ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ಏನು ಒಂದು ವಿಚಾರಣಾ ಆಯೋಗ ಇದೆ. ಈ ವಿಚಾರಣಾ ಆಯೋಗದಲ್ಲಿ ಇದು ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಒಂದು ವೈಜ್ಞಾನಿಕ ಸಮೀಕ್ಷೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಏನು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇದರ ಭಾಗವಾಗಿ ಮೇ ಐದನೇ ತಾರೀಕಿಂದ ಮೇ ಇಪ್ಪತ್ತೈದನೇ ತಾರೀಕುವರೆಗೂ ಮೂರು ಹಂತದಲ್ಲಿ ಸಮೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ. ಮನೆ ಮನೆ ಸಮೀಕ್ಷೆ, ಮತ್ತು ಬೂತ್ ಮಟ್ಟದಲ್ಲಿ ಸಮೀಕ್ಷೆ, ಮತ್ತು ಸ್ವಯಂ ಘೋಷಣೆ ಮಾಡ್ಕೊಳ್ತಕ್ಕಂಥ ಪ್ರಕ್ರಿಯೆಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂಗೆ ನೂರ ಒಂದು ಜಾತಿಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮಾಡ್ತಾ ಇದೆ. ಇದರಲ್ಲಿ ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಥವಾ ಆದಿ ಆಂಧ್ರ ಅಂತಕ್ಕನ್ನೋದಕ್ಕೆ ಬದಲಾಗಿ ನಮ್ಮ ಉಪಜಾತಿ ಯಾವುದಿದೆ ಆ ಒಂದು ಜಾತಿಯನ್ನು ಪರಿಶಿಷ್ಟ ಜಾತಿಯಲ್ಲಿ ಮಾದಿಗನ ಅಥವಾ ದಕ್ಲರ ಅಥವಾ ವಲಯರ ಅಥವಾ ನಮ್ಮ ಬೈಲ್ಪತ್ತರ ಈ ಥರದ ಒಂದು ಜಾತಿಗಳನ್ನ ಸ್ಪಷ್ಟವಾಗಿ ಈ ಮನೆ ಮನೆ ಸಮೀಕ್ಷೆಗೆ ಬಂದಾಗ ಹೇಳಬೇಕು ಅಂತಕ್ಕಂಥ ಒಂದು ಜಾಗೃತಿಯನ್ನು ತುಮಕೂರು ಕೊಳಗೇರಿ ಸಮಿತಿಯಿಂದ ಸ್ಲಂ ಜನಾಂದೋಲನದಿಂದ ಮಾಡ್ತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ಎಲ್ಲ ನಮ್ಮ ಬಂಧು ಮಿತ್ರರು ತುಮಕೂರಿನ ಸುಮಾರು ಮೂವತ್ತ ಎರಡು ಘೋಷಿತ ಕೊಳಚೆ ಪ್ರದೇಶಗಳಲ್ಲಿ ಮತ್ತು ಅಘೋಷಿತ ಕೊಳಚೆ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಒಟ್ಟು ಐವತ್ತ ಎರಡು ಕೊಳಚೆ ಪ್ರದೇಶಗಳಲ್ಲಿ ಬರ್ತಕ್ಕಂಥ ಎಸ್ ಸಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಮ್ಮ ಜನರು ತಮ್ಮ ಮೂಲ ಜಾತಿ ಹೆಸರನ್ನ ಮನೆ ಮನೆ ಸಮೀಕ್ಷೆಗೆ ಬಂದಾಗ ತಾವು ಸ್ಪಷ್ಟವಾಗಿ ಬರ್ಸಿ ತಮ್ಮ ಜಾತಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ ಯಾವ ಸೌಲಭ್ಯಗಳು ದೊರಿಬೇಕಾಗಿದೆ ಅನ್ನೋದ್ರ ಬಗ್ಗೆ ಈ ವಿಚಾರಣಾ ಆಯೋಗಕ್ಕೆ ಮಾಹಿತಿ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.